ವಾರಣಾಸಿಯಲ್ಲಿ ನಡೆಯುವ ಗಂಗಾರತಿ ಮಾದರಿಯಲ್ಲಿ ಜೀವನದಿ ಕಾವೇರಿ ಮಾತೆಗೆ ಆರತಿ ಮಾಡಲು ರಾಜ್ಯ ಸರ್ಕಾರ ಚಿಂತಿಸಿರುವುದು ಕೊಡಗಿನವರಲ್ಲಿ ಸಂತಸ ಮೂಡಿಸಿದೆ. ಕಾವೇರಿಯ ತವರಿನಲ್ಲೇ ಈ ಪುಣ್ಯ ಕಾರ್ಯ ನಡೆಯಲಿ ಎಂಬ ಕೂಗು ಜಿಲ್ಲೆಯ ಜನರಿಂದ ಕೇಳಿಬರ್ತಿದೆ. ಕಾವೇರಿಗೆ ಆರತಿ ಮಾಡಲು ನಿರ್ಧರಿಸಿರುವ ಸರ್ಕಾರದ ನಡೆ ಸ್ವಾಗತಾರ್ಹ ಎಂದಿರುವ ಕಾವೇರಿ ರಿವರ್ ಸೇವಾ ಟ್ರಸ್ಟ್ ಮತ್ತು ಕಾವೇರಿ ಮಹಾ ಆರತಿ ಬಳಗದ ಪದಾಧಿಕಾರಿಗಳು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ಧನ್ಯವಾದ ಸಲ್ಲಿಸಿದ್ದಾರೆ. ಈ ಕುರಿತು ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಟ್ರಸ್ಟ್ನ ಅಧ್ಯಕ್ಷ ಎಂಎನ್ ಚಂದ್ರಮೋಹನ್, ಕಾವೇರಿಗೆ ಆರತಿ ಕಾರ್ಯಕ್ರಮ ಕಾವೇರಿ ತವರಿನಲ್ಲೇ ನಡೆಯಬೇಕೆಂಬುದು ನಮ್ಮ ಕೋರಿಕೆಯಾಗಿದೆ. ಕೊಡಗಿನಲ್ಲಿ ಕಾವೇರಿಯನ್ನು ತಾಯಿಯಂತೆ ಪೂಜ್ಯ ಭಾವನೆಯಿಂದ ಕಾಣಲಾಗುತ್ತದೆ. ಮೂಲ ಸ್ಥಾನದಲ್ಲೇ ಕಾವೇರಿಗೆ ಆರತಿ ಬೆಳಗೋದ್ರಿಂದ ಧಾರ್ಮಿಕ ಕ್ಷೇತ್ರಗಳ ಸಂರಕ್ಷಣೆ ಮತ್ತು ಸಂಸ್ಕೃತಿಯ ಉಳಿವು ಸಾಧ್ಯ. ಜೊತೆಗೆ ಪ್ರವಾಸೋದ್ಯಮವೂ ಅಭಿವೃದ್ಧಿ ಕಾಣಲಿದೆ. ಈ ನಿಟ್ಟಿನಲ್ಲಿ ಜಿಲ್ಲೆಯ ಶಾಸಕರೊಂದಿಗೆ ಚರ್ಚಿಸಲಾಗುವುದು. ಸರ್ಕಾರಕ್ಕೂ ಮನವಿ ಸಲ್ಲಿಸಿ ಮನವರಿಕೆ ಮಾಡಲಾಗುವುದು ಎಂದರು. ವಾರಣಾಸಿಯಂತೆ ಕೊಡಗಿನಲ್ಲೂ ರಿವರ್ ಪೊಲೀಸ್ ನೇಮಿಸಬೇಕು. ಜನರಿಗೆ ಅನ್ಯಾಯವಾದಾಗ ಪೊಲೀಸ್ ದೂರು ನೀಡುವಂತೆ ನದಿಗಳಿಗೆ ಸಮಸ್ಯೆಯಾದಾಗಲೂ ದೂರು ದಾಖಲಿಸುವ ವ್ಯವಸ್ಥೆ ಜಾರಿಗೆ ಬರಬೇಕು. ಪ್ರಾರಂಭಿಕ ಹಂತದಲ್ಲಿ ಇಂತಹ ಕ್ರಮ ಕೈಗೊಂಡರೆ ನದಿ ಮಲಿನವಾಗುವುದನ್ನು ತಡೆಗಟ್ಟಬಹುದು. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಚಂದ್ರಮೋಹನ್ ಆಗ್ರಹಿಸಿದರು.
ಅಲ್ಲಿ ಗಂಗಾದಲ್ಲಿ ಗಂಗಾ ಆರತಿ ಥರ ಉತ್ತರ ಭಾರತದಲ್ಲಿ ಇಲ್ಲಿ ನಾವು ಪ್ರಾರಂಭ ಮಾಡಿದೆವು. ಅದು ನಮ್ಮ ದಕ್ಷಿಣ ಭಾರತದ ಸಾಧು ಸಂತರ ಸೂಚನೆ ರೀತಿಯಲ್ಲಿ, ಯಾಕೆಂದರೆ ನದಿಗೆ ತಾಯಿ ರೀತಿ ಆ ಒಂದು ಪೂಜ್ಯ ಭಾವನೆ ಕೊಡಬೇಕು ಅನ್ನೋ ರೀತಿ ನಾವು ನಡೆಸ್ತಾ ಬಂದಿದ್ದೆವು. ಸುಮಾರು ನೂರ ಅರವತ್ತೊಂದು ತಿಂಗಳು ನಿರಂತರವಾಗಿ ಹುಣ್ಣಿಮೆ ದಿವಸ ವಿಶೇಷವಾದ ಆರತಿ ಕಾರ್ಯಕ್ರಮ ಅಲ್ಲಿಯ ಸಂಘ ಸಂಸ್ಥೆಗಳನ್ನು ಒಳಗೊಂಡಂತೆ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಕಳೆದ ಎರಡು ತಿಂಗಳಿಂದ ಕೊಡಗಿನ ಭಾಗಮಂಡಲದಿಂದ ರಾಮನಾಥಪುರದವರೆಗೆ ಏಕಕಾಲದಲ್ಲಿ ಹುಣ್ಣಿಮೆ ದಿವಸ ಒಂದು ಇಪ್ಪತ್ತಕ್ಕೂ ಅಧಿಕ ಕಡೆಗಳಲ್ಲಿ ಆರತಿ ಆಗ್ತಾ ಇದೆ. ಆ ಮೂಲಕ ಜನರಿಗೆ ಒಂದು ಧಾರ್ಮಿಕ ಭಾವನೆ, ಸಂಸ್ಕೃತಿಯ ಉಳಿವು, ಜೊತೆಗೆ ಜನರಿಗೆ ಸ್ವಚ್ಛ ಕಾವೇರಿಯ ಬಗ್ಗೆ ಒಂದು ಅರಿವು ಮೂಡಿಸುವ, ಜಾಗೃತಿ ಮೂಡಿಸುವಂಥ ಕೆಲಸ ನಿರಂತರ ನಡೀತಾ ಇದೆ. ಈ ನಡುವೆ ನಮಗೆ ರಾಜ್ಯ ಸರ್ಕಾರದಿಂದ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕಾವೇರಿ ಉತ್ಸವ ಅಂತ ಕುಶಾಲನಗರದಲ್ಲಿ ಮಾಡಿದರು. ಅದು ಭಾಗಮಂಡಲ ಮತ್ತು ಕುಶಾಲದಲ್ಲಿ ಆ ನದಿಗೆ ಆರತಿ ಮಾಡೋ ಮೂಲಕ ಕೂಡ ಹಾಗೆ ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡು ಅದು ಕೂಡ ಜನರಿಗೆ ಒಂದು ಜಾಗೃತಿ ಮೂಡಿಸುವ ಕೆಲಸ ಆಗಿತ್ತು. ಇವಾಗ ರಾಜ್ಯ ಸರ್ಕಾರ, ಅದರಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳು ಅವರು ಕೂಡ ಡಿ ಕೆ ಶಿವಕುಮಾರ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಂದರೆ ಕಾವೇರಿಗೆ ಗಂಗಾ ಆರತಿ ಥರ ವಾರಣಾಸಿಲಿ ಯಾವ ರೀತಿ ಆರತಿ ಆಗ್ತದೆ ಅದೇ ರೀತಿ ಕಾವೇರಿಗೆ ಕೂಡ ಆರತಿ ಮಾಡ್ತೀವಿ, ಒಂದು ತಿಂಗಳೊಳಗೆ ಅದಕ್ಕೆ ಎಲ್ಲ ರಿಪೋರ್ಟ್ ವರದಿ ಕೊಡಿ ಅಂತೇಳಿ ಒಂದು ದೊಡ್ಡ ಸಮಿತಿ ಮಾಡಿ, ತಜ್ಞರ ಸಮಿತಿ ಮಾಡಿದರು, ಜನಪ್ರತಿನಿಧಿಗಳ ಸಮಿತಿ. ಹಾಗೆ ಅದು ಒಂದು ದೊಡ್ಡ ಬೆಳವಣಿಗೆ. ನಿಜಕ್ಕೂ ನಾವು ಸರ್ಕಾರವನ್ನು ಈ ನಿರ್ಧಾರಕ್ಕೆ ತುಂಬ ಖುಷಿ ಪಡ್ತಾ ಇದ್ದೀವಿ. ಜೊತೆಗೆ ಇದೊಂದು ಶ್ಲಾಘನೀಯ ವಿಷಯ, ಇದನ್ನು ಸ್ವಾಗತ ಕೂಡ ಮಾಡ್ತಿದ್ದೀವಿ. ಯಾಕೆಂದರೆ ದಕ್ಷಿಣ ಭಾರತದಲ್ಲಿ ಕಾವೇರಿ ಅದೊಂದು ಜೀವನದಿ. ಆ ಜೀವನದಿ ಬತ್ತಿ ಹೋದಾಗ ನಾವು ಕಂಡಿದ್ದೀವಿ ಯಾವ ರೀತಿ ಅದರ ಆಕ್ರೋಶ ಜನರಲ್ಲಿ ಇತ್ತಂದರೆ, ಅಂದರೆ ನದಿಯಲ್ಲಿ ಕುಡಿಲಿಕ್ಕೆ ಸಮೇತ ನೀರಿರಲಿಲ್ಲ. ನಾವು ನದಿ ಸಂರಕ್ಷಣೆ ಮಾಡಿಲ್ಲ ಅಂದರೆ ಈ ಪರಿಸ್ಥಿತಿಯೆಲ್ಲ ಆಗ್ತಾನೆ ಇರ್ತದೆ. ಇವತ್ತು ತುಂಬಿ ಹರಿತಾ ಇದೆ. ಎರಡು ತಿಂಗಳ ಹಿಂದೆ ನಾವು ನೋಡಿದ್ದೀವಿ, ನದಿ ಸಂಪೂರ್ಣ ಬತ್ತಿ ಹೋಗಿತ್ತು ಕೊಡಗಿನಲ್ಲಿ. ಜನ ಎಲ್ಲ ಟ್ಯಾಂಕರ್ ನೀರಿಗೆ ಹೋಗುವಂಥ ಪರಿಸ್ಥಿತಿ. ನಾನು ಹೇಳೋದು ಇದನ್ನು ಮುನ್ನೂರ ಅರವತ್ತೈದು ದಿವಸ ಕೂಡ ಗಮನಿಸಬೇಕಾದ ಅಂಶ. ಕಾವೇರಿಗೆ ನಮಾಮಿ ಗಂಗಾ ರೀತಿಯಲ್ಲಿ ನಮಾಮಿ ಕಾವೇರಿ ಯೋಜನೆ ಬೇಕು ಅಂತ ನಮ್ಮ ಈ ಹದಿನಾಲ್ಕು ವರ್ಷದ ಬೇಡಿಕೆ ಇತ್ತು. ಎಲ್ಲ ಒಂದು ರೀತಿಯಲ್ಲಿ ನಾವು ಅದಕ್ಕೆ ನಿಯೋಗ ಕೂಡ ಹೋಗಿದ್ದೆವು, ಕೇಂದ್ರ ಸರ್ಕಾರಕ್ಕೆ ಹೋಗಿದ್ದೆವು, ರಾಜ್ಯ ಸರ್ಕಾರದ ಹತ್ರ ಹೋಗಿದ್ದೆವು, ನಾವು ಎಲ್ಲದರ ಬಳಿ ಕೂಡ ಹೋಗಿದ್ದೀವಿ. ಇವತ್ತು ಒಂದು ಬೆಳಕು, ಕಾವೇರಿಯ ಕೂಗು, ಅದು ವಿಶೇಷವಾಗಿ ನಾನು ಅದಕ್ಕೆ ಒಂದು ಇದು ಹೇಳ್ತಾ ಇದ್ದೀನಿ, ಅದು ಮಾಧ್ಯಮ, ಪತ್ರಿಕೆ ಮಾಧ್ಯಮದ ಮೂಲಕನೇ ಅದು ಇವತ್ತು ರಾಜ್ಯ, ದಕ್ಷಿಣ ಭಾರತ ಹಾಗೆ ದೇಶದಾದ್ಯಂತ ಇವತ್ತು ಇಲ್ಲಿಯ ಎಲ್ಲ ಚಟುವಟಿಕೆಗಳು ವಾರಣಾಸಿಯಲ್ಲಿ ಕೂಡ ಪ್ರತಿಧ್ವನಿಸ್ತಾ ಇದೆ ಉತ್ತರ ಭಾರತದಲ್ಲಿ. ಹಾಗೆ ಸಾಧು ಸಂತರ ಆ ಒಂದು ಮೂಲಕ ಈ ಒಂದು ಒಂದೊಂದು ದಿನದ ಚಟುವಟಿಕೆ ಕೂಡ ಕಾವೇರಿಗೆ ಯಾವ ರೀತಿ ನಾವು ಯಾವ ರೀತಿ ನಾವು ಅದನ್ನು ಆರಾಧನೆ ಮಾಡ್ತೀವಿ ಅದು ಹೋಗ್ತಾ ಇದೆ. ಇವತ್ತು ಅದಕ್ಕೆ ಅವರು ತಜ್ಞರ ಸಮಿತಿ ಹಾಗೆ ಒಂದು ಇಮಿಡಿಯೇಟ್ ಜನಪ್ರತಿನಿಧಿಗಳಲ್ಲಿ ಹೋಗೋದು, ಮತ್ತೆ ಎಲ್ಲಿ ಆರತಿ ಮಾಡೋದು ಅಂತ ಇದೆ. ಆರತಿ ಪ್ರವಾಸೋದ್ಯಮ ಕೇಂದ್ರದಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ, ಅದು ಧಾರ್ಮಿಕ ಕೇಂದ್ರದಲ್ಲಿ ಆಗಬೇಕು. ಅದಕ್ಕೆ ಐತಿಹಾಸಿಕ ಇದಿರಬೇಕು, ಪುರಾತನ ಇತಿಹಾಸ ಇರಬೇಕು, ಪರಂಪರೆ ಇರಬೇಕು. ವಾರಣಾಸಿ ನೋಡಿ ಎಲ್ಲನೂ ಇದೆ, ಅಲ್ಲೇ ಗಂಗಾರತಿ ಆಗ್ತಾ ಇದೆ, ಅದು ಇದು ಇವತ್ತು ವಿಶ್ವವಿಖ್ಯಾತ ಆಗಿದೆ. ಇದೊಂದು ಕಾರ್ಯಕ್ರಮ ನಾವು ನಮ್ಮ ಆಗ್ರಹ ಏನಂದ್ರೆ ಕೊಡಗಿನ ಒಳಗೆ ಅಂದ್ರೆ ತವರು, ಕಾವೇರಿಯ ತವರಿನಲ್ಲೇ ಆರತಿ ಆಗಬೇಕು ಅನ್ನೋದು ನಮ್ಮ ಒಂದು ಆಗ್ರಹ. ಅದಕ್ಕೆ ಪೂರಕವಾಗಿ ನಾವು ಮನವಿ ಕೂಡ ಸಲ್ಲಿಸ್ತಾ ಇದ್ದೀವಿ. ಈಗಾಗಲೇ ಮಾಧ್ಯಮಗಳಲ್ಲಿ ಕೂಡ.
ಕೊಡಗು ಪ್ರಸಿದ್ಧ ಪ್ರವಾಸಿ ತಾಣವಾಗಿದ್ದು, ಲಕ್ಷಾಂತರ ಪ್ರವಾಸಿಗರು ಆಗಮಿಸುತ್ತಾರೆ. ಕಾವೇರಿಯ ನಾಡಿನಲ್ಲೇ ಕಾವೇರಿ ಆರತಿಯಂತಹ ಪುಣ್ಯದ ಕಾರ್ಯಕ್ರಮ ನಡೆಸುವುದು ಉತ್ತಮ ಎಂದು ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಮಂಡೇಪಂಡ ಬೋಸ್ ಮೊಣ್ಣಪ್ಪ ಮತ್ತು ಕಾವೇರಿ ಮಹಾ ಆರತಿ ಬಳಗದ ಸಂಚಾಲಕಿ ವನಿತಾ ಚಂದ್ರಮೋಹನ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಕಾವೇರಿ ರಿವರ್ ಸೇವಾ ಟ್ರಸ್ಟ್ನ ಉಪಾಧ್ಯಕ್ಷ ಡಿಆರ್ ಸೋಮಶೇಖರ್, ಕುಶಾಲನಗರ ಗೌಡ ಸಮಾಜದ ಮಾಜಿ ಅಧ್ಯಕ್ಷ ಕೂರನ ಪ್ರಸನ್ನ ಹಾಜರಿದ್ದರು.